ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಬೆಂಡೆಕಾಯಿ ಚಟ್ನಿನ ಮಾಡೋದು ಹೇಗಂತ ನೋಡ್ಕೊಂಬರೋಣ. ಬೆಂಡೆಕಾಯಿ ಚಟ್ನಿನ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಇದನ್ನು ನಾವು ಚಪಾತಿಯೊಟ್ಟಿಗೆ, ರೊಟ್ಟಿಯೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನೀವು ಒಂದು ಸಲ ಮಾಡ್ಕೊಂಡು ತಿನ್ನಿ, ಇದ್ರ ಫ್ಯಾನ್ ಆಗಿ ಹೋಗ್ತೀರಾ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು 1/4 kg ಆಗುವಷ್ಟು ಬೆಂಡೆಕಾಯಿನ ಈ ರೀತಿ ಕಟ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ ತೊಳೆದು. ಸೊ ಇದಾದಮೇಲೆ ಇದಕ್ಕೆ ಒಂಚೂರು ಕರಿಬೇವು ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು 10ರಿಂದ 12 ಹಸಿಮೆಣಸಿನ್ಕಾಯಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಖಾರ ಆದ್ರೇ ಚೆನ್ನಾಗಿರುತ್ತೆ ಚಟ್ನಿ, ಅದಕ್ಕೋಸ್ಕರ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಜಾಸ್ತಿ ತೊಗೊಂಡಿರೋದು. ಹಾಗೆ ಒಂದು 10 ಎಸಳು ಆಗುವಷ್ಟು ಬೆಳ್ಳುಳ್ಳಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಫಸ್ಟು ಒಂದು ಪ್ಯಾನ್ಗೆ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರೋವಂಥ ಬೆಂಡೆಕಾಯಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲ ಲೋಳೆ ಲೋಳೆ ಆಗುತ್ತೆ. ಇಷ್ಟು ಕಪ್ಪಾದರೆ ಸಾಕು. ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಯಾವ ಪ್ಯಾನಲ್ಲಿ ನಾವು ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡಿದ್ವಿ ಅದೇ ಪ್ಯಾನ್ಗೆ ನಾನು ನಿಮಗೆ ಈರುಳ್ಳಿ ತೋರಿಸೋದನ್ನು ಮರ್ತೋಗಿತ್ತು ನನಗೆ, ಇವಾಗ ತೋರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕೋತಾ ಇದ್ದೀನಿ ಪ್ಯಾನ್ಗೆ. ಹಾಗೆ ತೊಗೊಂಡಿರೋವಂಥ ಬೆಳ್ಳುಳ್ಳಿ ಒಂದು 10ರಿಂದ 12 ಮೆಣಸಿನ್ಕಾಯಿನ ನಾನಿಲ್ಲಿ ಹಾಕ್ಕೊಂಡು ಒಂಚೂರು ಕರಿಬೇವು ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲವನ್ನು ಚೆನ್ನಾಗಿ 1ರಿಂದ 2 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದು ಕಪ್ಪಗಾಗಬೇಕು, ಇದನ್ನು ಅಷ್ಟುವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಈ ಉತ್ತರ ಕರ್ನಾಟಕದಲ್ಲಿ ಈ ಚಟ್ನಿಗಳನ್ನ ಜಾಸ್ತಿ ತಿಂತೀವಿ ನಾವು, ಏಕೆಂದರೆ ನಮಗೆ ಅಷ್ಟು ಪಲ್ಯಗಳು ಮಾಡಿಕೊಂಡು ಹಾಗೆ ಸಾಂಬಾರುಗಳು ಅದು ತಿಂತೀವಿ. 2 ಥರದ ಪಲ್ಯ ಅಂದ್ಕರು ಬೇಕೇ ಬೇಕು ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಒಟ್ಟಿಗೆ. ಅದ್ರ ಜೊತೆ ಜೊತೆಗೇ ನಾವು ಚಟ್ನಿಗಳನ್ನ ತುಂಬ ಇಷ್ಟಪಡ್ತೀವಿ. ಇದು ಚಟ್ನಿ, ಹಾಗೆ ನಮ್ಮ ಕಡೆ ಹಸಿ ಖಾರ ಅಂತ ಮಾಡ್ತಾರೆ, ಆ ಚಟ್ನಿನೂ ನಾವು ಮಾಡ್ತೀವಿ. ರೊಟ್ಟಿ ಜೊತೆಗೆ ಮೊಸರು ಜೊತೆಗೆ ಹಚ್ಕೊಂಡು ತಿಂತೀವಿ. ಹಾಗೆ ನಾವು ಶೇಂಗಾ ಹಿಂಡಿ ಅಂತ ಕರಿತೀವಿ. ಶೇಂಗಾ ಅಂತಂತಂದರೆ ಕಡಲೆ ಬೀಜ. ಕಡಲೆ ಬೀಜನ ಹುರಿದು ಅದರ ಸಿಪ್ಪೆ ತೆಗೆದು ಅದಕ್ಕೆ ಖಾರ ಪುಡಿ, ಅರಿಶಿನ, ಉಪ್ಪು, ಹಾಗೆ ಕರಿಬೇವು, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿಬಿಟ್ಟು ನಾವು ಒಂದು ಪುಡಿನ ರೆಡಿ ಮಾಡ್ತೀವಿ. ಅದಕ್ಕೆ ಶೇಂಗಾ ಹಿಂಡಿ ಅಂತ ಕರೀತಾರೆ. ಸೊ ಉತ್ತರ ಕರ್ನಾಟಕದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರೊಟ್ಟಿ ಶೇಂಗಾದ ಹಿಂಡಿ ಇದ್ದರೆ ಸಾಕು, ಒಂದು ಒಳ್ಳೆ ಊಟ ಅಂತ ಹೇಳ್ತೀವಿ ನಾವು. ಹಾಗೆ ಶೇಂಗಾ ಹಿಂಡಿ ಅದನ್ನೆಲ್ಲ ನಾವು ಒಂದು 15 ದಿನಕ್ಕಾಗೋಷ್ಟು ಮಾಡಿಕೊಂಡು ಒಟ್ಟಿಗೆ ಸ್ಟೋರ್ ಮಾಡಿ ಇಟ್ಕೋತೀವಿ, ಅದೇನು ಕೆಟ್ಟೋಗಲ್ಲ. ಸೊ ನಮ್ಗೆ ಯಾವಾಗ ಬೇಕು ಆವಾಗ ರೊಟ್ಟಿಯೊಟ್ಟಿಗೆ ನಾವು ಹಚ್ಕೊಂಡು ತಿನ್ನೋದು ರೂಢಿ ಆ ಕಡೆ ಉತ್ತರ ಕರ್ನಾಟಕದಲ್ಲಿ. ಸೊ ನೀವು ಯಾರಾದರೂ ಉತ್ತರ ಕರ್ನಾಟಕದವರಾಗಿದ್ದರೆ ನಿಮ್ಗೆ ಇದ್ರ ಬಗ್ಗೆ ಹೇಳೋದೇ ಬೇಡ, ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ.
ಸೊ ಇದಾದಮೇಲೆ ಇದು ನೋಡ್ತಾ ಇದ್ದೀರಾ ಈಗ ವಿಡಿಯೋದಲ್ಲಿ ನೀವು, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಖಾರ ಮುಂದಾಗಿ ಮುಂದಾಗಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಸ್ವಲ್ಪ ಖಾರನ ಜಾಸ್ತಿ, ಹಸಿಮೆಣಸಿಕಾಯಿನ ನಾನಿಲ್ಲಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಒಂದು 500 ಸಬ್ಸ್ಕ್ರಿಪ್ಷನ್ಗೆ ಇನ್ನೇನು ಒಂದು 4ಏನೋ ಕಡಿಮೆ ಇದೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ಇವಾಗ ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಅದೇ ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಇದು ತಣ್ಣಗಾಗಲಿ, ಒಂದು 5ರಿಂದ 10 ನಿಮಿಷ ತಣ್ಣಗಾದರೆ ಆಯಿತು. ಸೊ ಇವಾಗ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ನಾನೇನು ಮುಂಚೆನೇ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣಗಾಗಿದೆ, ಅದನ್ನು ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಸೊ ಇದಕ್ಕೆ ಮತ್ತೇನು ಸೇರಿಸ್ಕೊಳ್ಳೋದು ಬೇಕಿಲ್ಲ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರಬೇಕು. ಸೊ ಮಿಕ್ಸಿ ಮಾಡೋದು ಹೇಗಂದರೆ ಫೈನಾಗಿ ಮಾಡ್ಕೊಬರೋದು ಅಲ್ಲ. ಸೊ ನೋಡ್ತಾ ಇದ್ದೀರಾ ನೀವು, ಇದು ಒಂದೇ ಒಂದು ಹಿಂಗೆ ಸುತ್ತು ತಿರುಗಿಸ್ಕೊಂಡು ಬಂದಿರೋದು. ಇದು ಒಂದು ಸಲ ಹಿಂಗೆ ಆನ್ ಮಾಡಿ ಆಫ್ ಮಾಡಿದಾಗ ಈ ರೀತಿ ಆಗುತ್ತೆ ಬೆಂಡೆಕಾಯಿ. Because ತುಂಬ ಸಾಫ್ಟಾಗಿರೋದ್ರಿಂದ ಬೆಂಡೆಕಾಯಿ ಬೇಗ ಆಗುತ್ತೆ. ಇದು ತುಂಬ ನೀವು ಏನಂತೀರ ಪೇಸ್ಟಾಗಿ ಮಾಡಿಕೊಂಡ್ರು ಇದು ಚೆನ್ನಾಗಿರಲ್ಲ. ಇಷ್ಟೇ ಒಂದು ಬೆಂಡೆಕಾಯಿ ಕಾಣಬೇಕು, ಆ ರೀತಿ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ಸೊ ಇದು ಇಲ್ಲಿಗೆ ರೆಡಿ ಆಗಿದೆ. ಇದನ್ನು ರೊಟ್ಟಿ ಒಟ್ಟಿಗೆ, ಚಪಾತಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನು. ಸೊ ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಹೇಗೆ ಬಂತು, ಹಾಗೆ ನಿಮ್ಗೆ ಇಷ್ಟ ಆಯಿತೋ ಇಲ್ವೋ ಅನ್ನೋದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹಳೆ ವಿಡಿಯೋಗಳನ್ನು ನೋಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.